Gokarna trip ಹೋಗ್ತಾ ಇದ್ದೀನಿ. ಒಂಬತ್ತು ಐವತ್ತೆರಡು ಆಗಿದೆ. ಈ ಕಡೆ ಹೋದ್ರೆ ಕುಮಟಾ, ಈ ಕಡೆ ಹೋದ್ರೆ ಅಂಕೋಲ. Welcome to Gokarna. ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. Gokarna trip ಹೋಗ್ತಾ ಇದ್ದೀನಿ. ಸಿರ್ಸಿಯಿಂದ ಹೋಗೋಣ ಅನ್ಕೊಂಡಿದ್ವಿ, ಇವಾಗ ಸಿರ್ಸಿಯಿಂದ ಕ್ಯಾನ್ಸಲ್ ಮಾಡಿದ್ವಿ. ಯಲ್ಲಾಪುರಿಂದ ಅಂಕೋಲ ರೋಡ್ ಇಂದ ಒಳಗ್ ಹೋಗ್ಬಿಟ್ಟು ಹೋಗ್ತಾ ಇದೀವಿ. ಇವಾಗ ಅಷ್ಟೇ ಯಲ್ಲಾಪುರಕ್ಕೆ ಬಂದ್ಬಿಟ್ಟಿದೀವಿ. ಗೈಸ್, ಇವತ್ತು ಯಲ್ಲಾಪುರ ಸಂತೆಗರು ಎಲ್ಲ ರೆಡಿ ಮಾಡ್ತಾವ್ರೆ. ಹುಬ್ಳಿ ಟು ಕಾರವಾರ ರೋಡು ಈ ಹೈವೇ ಇಂದ ಹೋಗ್ತಾ ಇರೋದು. ಇವಾಗ ರೋಡ್ ಮಾಡ್ತಾವ್ರೆ ಗುರು, ಸ್ವಲ್ಪ ಟ್ರಾಫಿಕ್ ಆಗುತ್ತೆ ಇಲ್ಲೇ, ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಲೇಟ್ ಆಗ್ಬೋದು. ಒಂಬತ್ತು ಐವತ್ತೆರಡು ಆಗಿದೆ. ಯಪ್ಪ ಯಪ್ಪ, ನಾವೇ ಬೆಟರ್ ಸ್ವಲ್ಪ. ಇಲ್ಲಿ ನೋಡಿ ಗುರು, ಎಷ್ಟು ಲೈನ್ ನಿಂತಿದೆ ಅಂದ್ರೆ ನಮಗೆ ಬಿಡ್ತಾವ್ರೆ. ಗಾಡಿ ಓವರೇ ಆಗ್ಬಿಟ್ಟಿದೆ ಇಲ್ಲಿ ನೋಡಿ ಗುರು. ಓ ಮೈ ಗಾಡ್, ಓ ಸೈಡಿಗೆ ತಗೊಂಡಿದ್ದು ಜಾಸ್ತಿ ಆಗೋಯ್ತು ಗುರು ಗಾಡಿ. ಎಂದೆಂದೂ ಸಾಗುತ್ತಲಿರಲಿ. ಏ ಇದು ಬಂತಂದ್ರೆ ಗುರು ರೋಲ್ ಗುರು, ಅಪ್ಪಚ್ಚಿ ಬೇಗ ಹೋಗೋ ಗುರುವೇ. ನೋಡಿ ಹೇಗಿದೆ ಅಂತ. ಇಲ್ಲೆಲ್ಲ ಮಾಮೂಲಿ ಗಾಡಿಗಳು ನಿಂತ್ಕೊಂತವೆ, ಕೆಟ್ಟೋಗ್ತವೆ, ಎಲ್ಲದೂ ಆಗುತ್ತೆ. ಅರಬ ಘಟ್ಟನ ಇಳಿತಾ ಇದ್ದೀವಿ. ಸಿರ್ಸಿ ಸೈಡ್ ಇಂದ ಹೋದ್ರೆ ದೇವಮನೆ ಘಟ್ಟ ಇಳಿಬೇಕಿತ್ತು. ಆ ಯಲ್ಲಾಪುರ ಸೈಡ್ ಇಂದ ಬಂದ್ರೆ ಅರಬ ಘಟ್ಟನ ಇಳಿಬೇಕು. ಹಿಂಗೆ ರೌಂಡ್ ಹಾಕಿ ಇಳಿತಾ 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 ಹೋಗೋದು. ನಾವು ಘಟ್ಟದ ಮೇಲ್ಗಡೆ ಇರೋ ಆಯ್ತಾ, ಘಟ್ಟದ ಕೆಳಗೆ ಹೋಗ್ತಾ ಇದೀವಿ ಇವಾಗ. So let's go. ಈಗ ಕುಮಟಾ ರೋಡಿಗೆ ಟಚ್ ಆಗಿದ್ದೀವಿ. ಈ ಕಡೆ ಹೋದ್ರೆ ಕುಮಟಾ, ಈ ಕಡೆ ಹೋದ್ರೆ ಅಂಕೋಲ. ಗೋಕರ್ಣ ಸಾರಿ ಹುಡುಗರು. ಅಣ್ಣ ಗೋಕರ್ಣ ಈ ಸೈಡ್, ಹಾ ಇಲ್ಲಿ ಕೆಳಗೆ road, Kumta to Ankola road cross ಮಾಡ್ತಾ ಇದೀವಿ. ಹಿಂಗ್ ಹೋದ್ರೆ ಗೋಕರ್ಣ, ಹಿಂಗಲ್ಲ ಗೋಕರ್ಣ. ಇವಾಗ ಒಂಬತ್ತು ಕಿಲೋಮೀಟರ್ ಹೋದ್ರೆ ಗೋಕರ್ಣ ಹೋಗಿ ರೀಚ್ ಆಗ್ತಿದೀವಿ. Welcome to Gokarna. Koti Tirtha ಮುಂದೆ ಇವಾಗ ಕೋಟಿ ತೀರ್ಥ ಹೋಗ್ತಾ ಇದ್ದೀವಿ.
ಕೋಟಿ ತೀರ್ಥ ಎಷ್ಟು ಚಂದ ಗೊತ್ತಾ? ಗೈಸ್, ಅಲ್ಲಿ ಈಶ್ವರಲಿಂಗ ಇದೆ. ಮಿಡ್ಲು ಮಿಡ್ಲು ನೋಡ್ತಾ ಇದ್ದೀರಾ, ಅಲ್ಲಿ ಈಶ್ವರಲಿಂಗ ಇದೆ. ಮೀನು ಕೂಡ ಇದೆ ಗುರು. ವಾವ್. ಇಲ್ಲೊಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ನೋಡ್ಬೋದು. ಇಲ್ಲಿದೆ. ಗೋಕರ್ಣದ ಕೋಟಿ ತೀರ್ಥದ ವಿಶೇಷ ಏನು ಗೊತ್ತಾ?
ಕುಮಟಾ ತಾಲೂಕಿನಲ್ಲಿರುವ ವಿಶ್ವಪ್ರಸಿದ್ಧ ಗೋಕರ್ಣ ಕ್ಷೇತ್ರದಲ್ಲಿರುವ ಕೋಟಿ ತೀರ್ಥದ ಸ್ನಾನವು ಗಂಗಾ ನದಿ ಸ್ನಾನದಷ್ಟೇ ಪವಿತ್ರ ಎಂದು ಪೌರಾಣಿಕ ಹಿನ್ನೆಲೆ ಇದೆ. ಹೀಗಾಗಿ ದೇವಸ್ಥಾನಕ್ಕೆ ಹೋಗುವ ಮೊದಲು ಭಕ್ತಾದಿಗಳು ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿಕೊಂಡೇ ಮುಂದೋಗುತ್ತಾರೆ. ಗೋಕರ್ಣದಲ್ಲಿ ಮೂವತ್ತು ತೀರ್ಥಗಳಿವೆ. ಈ ಕೋಟಿ ತೀರ್ಥ ಪ್ರಧಾನ ತೀರ್ಥವಾಗಿರುತ್ತೆ. ಈ ಕಲ್ಯಾಣಿಯಲ್ಲಿ ಕೋಟಿ ಮೂಲಗಳಿಂದ ಕೋಟಿ ತೀರ್ಥವು ಅಂತರಗಂಗೆಯಾಗಿ ಹರಿದು ಬರುತ್ತದೆಯಂತೆ. ಹಾಗಾಗಿ ಇದಕ್ಕೆ ಕೋಟಿ ತೀರ್ಥ ಎಂದು ಕರೆಯಲಾಗಿದೆ. ಇದು ಗೋಕರ್ಣದ ಮಧ್ಯಭಾಗದಲ್ಲಿದ್ದು ಪ್ರವಾಸಿಗರಿಗೆ ಗಂಗೆಯಷ್ಟೇ ಪವಿತ್ರವಾದ ಕಲ್ಯಾಣಿಯಾಗಿದೆ. ಭಕ್ತಾದಿಗಳಿಗೆ ಸಕಲ ಪಾಪ ನಿರ್ವಹಣೆ ಆಗುವ ಈ ಕೋಟಿ ತೀರ್ಥ ಐದು ಎಕರೆ ಜಾಗದಲ್ಲಿ ಹರಡಿದೆ. ಹಿರಿಯರ ಕ್ರಿಯಾವಿಧಿಗಳನ್ನು ಈ ಕೋಟಿ ತೀರ್ಥದ ದಡದಲ್ಲೇ ನಡೆಸುತ್ತಾರೆ. ಈ ಕೋಟಿ ತೀರ್ಥದ ಆಳವು ಐವತ್ತು ಅಡಿಗಿಂತ ಹೆಚ್ಚು ಆಳವಾಗಿದ್ದು ಈಜಲು ಬಾರದಿದ್ದವರಿಗೆ ಅಪಾಯಕಾರಿಯಾಗಿದೆ. ಈ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಲು ದೇಶ ವಿದೇಶಗಳಿಂದ ಭಕ್ತಾದಿಗಳು ಬರುತ್ತಾರೆ. ಶಿವರಾತ್ರಿ ದಿನ ಅಂತೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ.
ನೋಡಿದ್ರಲ್ಲ ಕೋಟಿ ತೀರ್ಥ ಯಾವ ಥರ ಇದೆ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗೋಕರ್ಣದಲ್ಲಿರುವಂಥ ಇನ್ನೊಂದು. ಇವಾಗ ಬೀಚಿಗೆ ಹೋಗ್ತಾ ಇರೋದು. ಚಪ್ಪಲಿಗಳೆಲ್ಲ ಇಲ್ಲೇ ಬಿಟ್ಟು ಇಲ್ಲಿ ಬಂದು ಸ್ನಾನ ಎಲ್ಲ ಮಾಡೋದಾದ್ರೆ ಈ ಥರ ಹಾಕಿಡ್ತಾರಲ್ಲ, ಸೇಫ್ಟಿ ಇದೆ. ಅಲ್ಲಿ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡ್ಬೋದು ನೀವು. ಸೊ ನಮ್ಮ ಬೈಕ್ ಇಲ್ಲೆಲ್ಲೋ ನಿಲ್ಲಿಸಿದ್ದೀವಿ. ಸೊ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ತುಂಬ ಲೆಂತಿ ಆಗುತ್ತೆ. ಸಣ್ಣ ಸಣ್ಣ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಗೋಕರ್ಣ ಬೀಚಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ನೋಡೋಣ ಗೋಕರ್ಣ ಬೀಚ್ ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡಿ, ಗೋಕರ್ಣ ಬೀಚ್ ವಿಡಿಯೋ ನಿಮಗೆ ಸಿಗುತ್ತೆ. ನಾನು ಪೂರ್ತಿಯಾಗಿ ವಿಡಿಯೋಸ್ ಹಾಕಿದ್ರೆ ಒಂದು ತಾಸು ಒಂದೂವರೆ ತಾಸು ಮೇಲೆ ಬರುತ್ತೆ. ಅದು ಪಾರ್ಟ್ ಒನ್ ಪಾರ್ಟ್ ಟು ಈ ಥರ ಮಾಡಿ ಹಾಕ್ತಾ ಇದ್ದೀನಿ. ಇವಾಗ ಕೋಟಿ ತೀರ್ಥ ನೋಡಿದ್ದೀರಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಗೋಕರ್ಣ ಬೀಚಿಗೆ ಹೋಗ್ತೀನಿ. ಆಮೇಲೆ ನೆಕ್ಸ್ಟು ಎಲ್ಲಿ ಹೋಗ್ಬೇಕಂತ ಅಲ್ಲಿ ಹೋಗ್ಬಿಟ್ಟು ಪ್ಲ್ಯಾನ್ ಮಾಡ್ತೀನಿ, ಓಕೆನಾ? ಆಲ್ಮೋಸ್ಟ್ ಪ್ಲೇಸಸ್ನ ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸಿಗೋಣ ಗೋಕರ್ಣ ಬೀಚಲ್ಲಿ.